Hi everyone, welcome back. So today we are going to learn I Am the Land, a poem for S S L C students who are learning English as second language. So this poem is written by Marina de uh, Belgenta. So she is also a famous poetess in English. So ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು I am the land ಅನ್ನುವಂಥ ಈ ಒಂದು ಪೋಯಮನ್ನು ನಾವು ಕಲಿಯೋಣ. ಸೊ ಈ ಪೋಯಮ್ ಎಸ್ ಎಸ್ ಎಲ್ ಸಿಯಲ್ಲಿ ಇಂಗ್ಲೀಷನ್ನು ದ್ವಿತೀಯ ಭಾಷೆಯಲ್ಲಿ ಓದ್ತಿರ್ತಕ್ಕಂಥ ಸ್ಟೂಡೆಂಟ್ಸ್ಗಳಿಗಿರ್ತಕ್ಕಂಥದ್ದು. ಸೊ ಈ ಒಂದು ಪೋಯಮನ್ನು ಮರೀನಾ ಡಿ ಬೆಲ್ಗೆಂಟಾ ಅನ್ನುವಂಥ ಒಂದು ಆ, ಪ್ರಸಿದ್ಧ ಕವಿಯತ್ರಿಯವರು ಬರೆದಿರ್ತಕ್ಕಂಥದ್ದು. ಸೊ ಈ ಒಂದು ಪೋಯಮನ್ನು ನಾವೀಗ ಸ್ಟೆಪ್ ಬೈ ಸ್ಟೆಪ್ ಅರ್ಥ ಮಾಡ್ಕೊಳ್ತಾ ಹೋಗೋಣ. Let us start the poem. So ನೋಡಿ, I am the land, I wait. You say you own me, I wait. ನಾನು ಭೂಮಿ, ನಾನು ಕಾಯ್ತೇನೆ, ನಾನೆಲ್ಲವನ್ನ ಸಹಿಸ್ಕೊಳ್ತೇನೆ. You say you own me, ನೀನು ಹೇಳ್ತೀಯ ಏನಂತಂದ್ರೆ ನೀನು ನನ್ನನ್ನು ಪರ್ಚೇಸ್ ಮಾಡಿದೀಯಾ, ನೀನು ನನ್ನನ್ನು ಕೊಂಡ್ಕೊಂಡಿದೀಯಾ ಅಂತ ಹೇಳ್ತಿದ್ಯಾ. ಆದರೆ ಅದನ್ನು ಕೂಡ ನಾನು ಏನು ಮಾಡ್ತಿದ್ದೀನಿ, ಸಹಿಸ್ಕೊಳ್ತೇನೆ ಅಂದ್ರೆ ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ ಈ ಕವಯಿತ್ರಿಯವರು ಅಥವಾ ಈ ಒಂದು ಪೊಯಟೆಸ್ ಅವರು ಈ ಒಂದು ಪೊಯಮ್ ಮೂಲಕ ಭೂಮಿಗೆ ಮನುಷ್ಯರಾದ ನಾವುಗಳು ಕೊಡ್ತಿರ್ತಕ್ಕಂಥ ಉಪಟಳದ ಕುರಿತು ಈ ಒಂದು ಪದ್ಯದ ಮೂಲಕ ಹೇಳ್ತಿದ್ದಾರೆ. ಅಂದ್ರೆ ಮನುಷ್ಯರಾದ ನಾವು ಭೂಮಿಯನ್ನು ಅನೇಕ ರೀತಿಯಾಗಿ ನಾವು ಮಿಸ್ಯೂಸ್ ಮಾಡ್ಕೋತಿದ್ವಿ, ಅದನ್ನ ನಾವು ಮಾಡಬಾರ್ದು ಅನ್ನುವಂಥದ್ದನ್ನ ಈ ಒಂದು ಕವನದ ಮೂಲಕ ನಮಗೆ ಹೇಳಲಿಕ್ಕೆ ಹೊರಟಿರ್ತಕ್ಕಂಥದ್ದು. ಅಂದ್ರೆ ಇಲ್ಲಿ ಆಯ್ ಅಂದ್ರೆ ಈ ಭೂಮಿ ಆಗಿರ್ತದೆ. ಆಯ್ ಅಂದ್ರೆ ಇದರ ಈ ಒಂದು ರೋಲ್ ಅನ್ನ ಆಯ್ ಅನ್ನುವಂಥ ಪದ ಎಲ್ಲೆಲ್ಲಿ ಬರ್ತದೋ ಅಲ್ಲಿ ನೀವೇನಂತ ಅರ್ಥ ಮಾಡ್ಕೋಬೇಕು, ಅಲ್ಲಿ ಭೂಮಿ ಅಂತ ಅರ್ಥ ಮಾಡ್ಕೊಳ್ಳಿ. ಎಲ್ಲೆಲ್ಲಿ ಯು ಅಂತ ಬರ್ತದೋ ಅಲ್ಲಿ ಮನುಷ್ಯರಾದ ನಾವುಗಳು ಅಂತ ಅಂದ್ಕೊಳ್ಳಿ. I am the land, I wait, ನಾನು ಭೂಮಿ, ನಾನು ಕಾಯ್ತೇನೆ. You say you own me, ನೀನು ಹೇಳ್ತೀಯ ನೀನು ನನ್ನನ್ನು ತನ್ನದಾಗಿಸ್ಕೊಂಡಿದೀಯಾ, ನನ್ನನ್ನು ಗೆದ್ದಿದ್ದೀಯಾ, ನನ್ನನ್ನು ನೀನು ಪರ್ಚೇಸ್ ಮಾಡ್ಕೊಂಡಿದೀಯಾ ಅಂತ ನೀನು ಹೇಳ್ತೀಯಾ. ಆದ್ರೂ ಕೂಡ ನಾನು ಅದನ್ನು ಏನು ಮಾಡ್ತೀನಿ, ಸಹಿಸ್ಕೊಳ್ತೇನೆ, ಯಾಕಂದ್ರೆ ನಾನು ಭೂಮಿ ಅಂತ ಇಲ್ಲಿ ಹೇಳ್ತಿರ್ತಕ್ಕಂಥದ್ದು. ನೆಕ್ಸ್ಟ್ ನೋಡಿ, you shout, ನೀನು ಚೀರ್ತೀಯ, ನೀನು ಪರಸ್ತೀಯ. ಏನಂತಂದ್ರೆ I lie patient, ನೀನು ಸಾಕಷ್ಟು ಚೀರ್ತೀಯ, ಪರಸ್ತೀಯ, ನಾನು ಓನ್ ಮಾಡಿದ್ದೀನಿ ನಿನಗೆ, ನಾನು ನಿನ್ನನ್ನು ಗೆದ್ದಿದ್ದೀನಿ, ಅಷ್ಟು ಭೂಮಿ ಗೆದ್ದಿದ್ದೀನಿ, ಇಷ್ಟು ಭೂಮಿ ಗೆದ್ದಿದ್ದೀನಿ ಅಂತ ಚಿ ಅರ್ಚಾಡ್ತೀರಾ, ಪರ್ಚಾಡ್ತೀರಾ. ಆದರೆ I ಲೈ ಪೇಷಂಟ್ ಅಂದರೆ ನಾನು ಶಾಂತ, ಪೇಷಂಟ್ ಅಂದ್ರೆ ಸಮಾಧಾನವಾಗಿ ಶಾಂತವಾಗಿರೋದು, ಲೈ ಅಂದ್ರೆ ಇರುವುದು ಅಂತ ಹೇಳ್ತೀವಿ. ಸೊ ನಾನು ಸಮಾಧಾನವಾಗಿ ಶಾಂತವಾಗಿ ಇರ್ತೇನೆ, ನೀನು ಅಷ್ಟೆಲ್ಲ ಹೇಳಿದ್ರು ಕೂಡ. ಮುಂದೆ ಹೇಳ್ತಾರೆ ನೋಡು, you by me, ಅಷ್ಟೆಲ್ಲ ನೀನು ನನ್ನ ಖರೀದಿ ಕೂಡ ಮಾಡ್ತೀಯಾ. I wait, ನೀನು ನನ್ನನ್ನು ಖರೀದಿ ಮಾಡ್ತೀಯಾ, ಪರ್ಚೇಸ್ ಮಾಡ್ತೀಯ, ಆದ್ರೂ ಕೂಡ ನಾನು ತಾಳ್ತೇನೆ, ಸಹಿಸ್ಕೊಳ್ತೇನೆ. With muddy holes and scarlet eyes I stare. ನೋಡ್ರಿ, ನೀನು ನನ್ನನ್ನ ಗೆದ್ದಿದ್ಯಾ ಅಂತ ಹೇಳ್ಕೋತೀಯ, ನನ್ನನ್ನ ಖರೀದಿ ಮಾಡಿದೀಯಾ ಅಂತ ಹೇಳ್ಕೋತೀಯ. ಎಲ್ಲವನ್ನೂ ಕೇಳಿಸ್ಕೊಂಡು ಭೂಮಿ ತಾಯಿಯಾದ ನಾನು ಸಹಿಸ್ಕೊಳ್ತೇನೆ. ಅಷ್ಟೇ ಅಲ್ಲ, ಜೊತೆಗೆ ಏನ್ ಮಾಡ್ತೀಯ ಅಂದ್ರೆ ಮಡ್ಡಿ ಹೋಲ್ಸ್ ಅಂದ್ರೆ ಈ ಭೂಮಿಗೆ ಸಾಕಷ್ಟು ರಂಧ್ರಗಳನ್ನ ಹಾಕ್ತೀಯ, ಹೋಲ್ಗಳನ್ನ ಹಾಕ್ತೀಯ. ಈ ಗಣಿಗಾರಿಕೆ ಅಂತ ಕೆಲಸಗಳು ದೊಡ್ಡ ದೊಡ್ಡ ಹೋಲ್ಗಳನ್ನು ಹಾಕಿ ಭೂಮಿಗೆ ಉಪಟಳವನ್ನ ಕೊಡ್ತಿದ್ದೀರಾ, ಸಾಕಷ್ಟು ಭೂಮಿಯನ್ನ ಹಾಳು ಮಾಡ್ತಿದ್ದೀರಾ. ಆದ್ರೂ ಕೂಡ ಅದು ನೀವು ಮಾಡ್ತಿರುವಂತ ಎಲ್ಲ ಚಟುವಟಿಕೆಗಳನ್ನ, ಈ ಮಡ್ಡಿ ಹೋಲ್ಸ್ ಏನ್ ಮಾಡ್ತಿದ್ದೀರಲ್ಲ ಅದನ್ನ ಕೂಡ ನಾನು ಹೆಂಗ್ ನೋಡ್ತೀನಿ ಅಂದ್ರೆ ಕಾರ್ಲಾಟ್ ಐಸ್ ಅಂದ್ರೆ ಈ ಕಾರಿಗೆ ಎರಡು ಹೆಡ್ಲೈಟ್ ಇರ್ತಲ್ಲ, ಸೊ ಹೆಡ್ಲೈಟ್ಗಳು ಯಾವ ರೀತಿ ಮುಂದಿನ ರಸ್ತೆಯನ್ನ ಫೋಕಸ್ಡ್ ಆಗಿ ನೋಡ್ತಾವೋ ಅದೇ ರೀತಿಯಲ್ಲಿ ನಾನು ಕೂಡ ನಿಮ್ಮ ಎಲ್ಲ ಚಟುವಟಿಕೆಗಳನ್ನ ಈ ಕಾರ್ಲಾಟ್ ಐಸ್ ತರ ನೋಡ್ತಿದ್ದೀನಿ. ಹೆಂಗ್ ನೋಡ್ತೀವಿ? ಸ್ಟೇರ್ ಅಂದ್ರೆ ಒಂದೇ ಸಮಯ ದಿಟ್ಟಿಸಿ ನೋಡೋದು, ಫೋಕಸ್ಡ್ ಆಗಿ ನೋಡೋದು. ಸೊ ಆ ರೀತಿಯಾದ ಆ ರೀತಿಯಾಗಿ ನಾನು ನಿಮ್ಮೆಲ್ಲ ಚಟುವಟಿಕೆಗಳನ್ನ ನೋಡ್ತಿದ್ದೀನಿ. ಯಾರು ಹೇಳ್ತಿದ್ದಾರೆ ಈ ಮಾತನ್ನ? ಭೂಮಿ ತಾಯಿ. ಸೊ ಭೂಮಿ ತಾಯಿಯ ಸ್ಥಾನದಲ್ಲಿ ನಿಂತ್ಕೊಂಡು ಇಲ್ಲಿ ಮರಿನಾ ಮರಿನಾ ಡಿ ಬೆಲ್ಗಿಂಟನ್ ಅವರು ನಮ್ಗೆ ಅಂದ್ರೆ ಮನುಕುಲಕ್ಕೆ ಹೇಳಲಿಕ್ಕೆ ಹೊರಟಿರ್ತಕ್ಕಂಥದ್ದು. ಸೊ ನೆಕ್ಸ್ಟ್ ನೋಡಿ, then someone tickles me, plants life, fruit grass, trees, or children dance or someone sings ಅಂತ ಹೇಳ್ತಾರೆ. ಸೊ ನೆಕ್ಸ್ಟ್ ಆನ್ಸರ್ ಏನ್ ಹೇಳ್ತಾರೆ ಅಂದ್ರೆ, ಅನ್ ಕೆಲವು ಜನ ಏನ್ ಮಾಡ್ತಾರೆ ಅಂದ್ರೆ ಈ ಉಳುಮೆಯನ್ನು ಮಾಡ್ತಾರೆ. ಟಿಕಲ್ಸ್ ಅಂದ್ರೆ ಉಳುಮೆ ಮಾಡೋದು, ಅಗಿದು ಮರಗಳನ್ನ ಹಚ್ಚೋದು, ಅಥವಾ ಉಳುಮೆ ಮಾಡಿ ನಾವು ಬೇಸಾಯವನ್ನ ವ್ಯವಸಾಯವನ್ನ ಮಾಡುವಂಥದ್ದು, ಇದನ್ನ ಕೂಡ ಮಾಡ್ತೀರಾ. ಅಲ್ಲಿ ಈ ಪ್ಲಾಂಟ್ಸ್ ಅಂದ್ರೆ ಈ ಸಸಿಗಳನ್ನ ಕೂಡ ಬೆಳಿತೀರಾ, ಮತ್ತೆ ಫ್ರೂಟ್ಸ್ ಮತ್ತೆ ಗ್ರಾಸ್ ಹಣ್ಣು ಮತ್ತು ಹುಲ್ಲುಗಳನ್ನು ಕೂಡ ಬೆಳಿತೀರಾ, ಮರಗಳನ್ನು ಬೆಳಿತೀರಾ. ಸೊ ಎಲ್ಲವನ್ನೂ ನನ್ನಲ್ಲಿ ಬೆಳಿತೀರಾ, ನನ್ನ ಒಡಲಾಳದಲ್ಲಿ ಎಲ್ಲವನ್ನ ಮಾಡ್ತೀರಾ. ಅನೇಕ ಮಕ್ಕಳು ನನ್ನಲ್ಲಿ ಅಂದ್ರೆ ಅದೇ ಭೂಮಿ ಮೇಲೆ ಏನ್ ಮಾಡ್ತಿದ್ದಾರೆ, ಡಾನ್ಸ್ ಅನ್ನ ಮಾಡ್ತಾರೆ. ಅಂದ್ರೆ ಇಲ್ಲಿ ಮಕ್ಕಳು ಡಾನ್ಸ್ ಮಾಡ್ತಾರೆ ಅಂದ್ರೆ ಮಕ್ಕಳು ಕುಣಿದು ಕುಪ್ಪಳಿಸಿ ನಲಿತಾರೆ ಭೂಮಿ ಮೇಲೆ. ಜೊತೆಗೆ ಸಮ್ಒನ್ ಸಿಂಗ್ಸ್, ನನ್ನ ಪ್ರಕೃತಿಯ ಸೌಂದರ್ಯಕ್ಕೆ ಮನಸ್ಸೋತು ಅನೇಕ ಜನ ಆ ಹಾಡುಗಳನ್ನು ಕೂಡ ಹಾಡ್ತಾರೆ. ಸೊ ಈ ರೀತಿಯಾಗಿ ನಾನು ಅನೇ ಅನೇಕ ರೀತಿಯಲ್ಲಿ ನಿಮ್ಗೆ ಒಳಿತನ್ನು ಉಂಟು ಮಾಡ್ತಿದ್ದೀನಿ, ಆದ್ರೂ ಕೂಡ ನೀವು ನನ್ನನ್ನು ಮಿಸ್ಯೂಸ್ ಮಾಡ್ಕೊಳ್ತಿದ್ದೀರಾ, ದುರುಪಯೋಗ ಮಾಡ್ಕೊಳ್ತಿದ್ದೀರಾ, ಅಂದ್ರೆ ಭೂಮಿ ತಾಯಿ ಭೂಮಿಯನ್ನ ನೀವು ಹಾಳು ಮಾಡ್ತಿದ್ದೀರಾ ಅಂತ ಇಲ್ಲಿ ಕವಿಗಳು ಈ ಈ ಒಂದು ಕವನದ ಮೂಲಕ ನಮ್ಗೆ ಇಲ್ಲಿ ಹೇಳಲಿಕ್ಕೆ ಹೊರಟಿರ್ತಕ್ಕಂಥದ್ದು. ಸೊ ನೆಕ್ಸ್ಟ್ ನೋಡಿ ಏನ್ ಹೇಳ್ತಾರೆ, you come with guns. ಅಷ್ಟೆಲ್ಲ ನೀವು ಈ ಗನ್ಸ್ಗಳೊಂದಿಗೆ ಬರ್ತೀರಾ ಅಂದ್ರೆ ಯುದ್ಧ ಮಾಡ್ತೀರಾ, ಪರಸ್ಪರ ಯುದ್ಧ ಮಾಡಿ ಭೂಮಿಯನ್ನ ಹಾಳು ಮಾಡ್ತೀರಾ ಅಂತ ಹೇಳ್ತಿದ್ದಾರೆ. So you come with guns ಅಂದ್ರೆ ಗನ್ಸ್ ತಗೊಂಡು ಸುಮ್ಮನೆ ಬರ್ತಾರೆ ಇಲ್ಲ, ನೀವು ಪರಸ್ಪರ ಯುದ್ಧ ಮಾಡೋದ್ರಿಂದ ಈ ಭೂಮಿ ತಾಯಿಗೆ ಸಾಕಷ್ಟು ಹಾನಿಯಾಗ್ತಿದೆ ಅಂತ ಇಲ್ಲಿ ಕವಿತರು ಈ ಭೂಮಿಯ ಜಾಗದಲ್ಲಿ ನಿಂತ್ಕೊಂಡು ನಮ್ಗೆ ಹೇಳ್ತಿದ್ದಾರೆ. ಮುಂದೆ ಹೇಳ್ತಾರೆ ನೋಡ್ರಿ, ಆ you come with guns a chain link necklace. ಅಂದ್ರೆ ಈ ಚೈನ್ ಲಿಂಕ್ ನೆಕ್ಲೆಸ್ ಅಂದ್ರೆ ಈ ಸರಪಳಿ ಇರ್ತದಲ್ಲ, ಸೊ ಸರಪಳಿ ರೀತಿ ಹಾಕಿ ನಾವು ಬೇಲಿಗಳನ್ನ ಕಟ್ಕೋತೀವಲ್ಲ, ಆ ಭೂಮಿ ನಂದು, ಈ ಭೂಮಿ ನಂದು, ಆ ದೇಶ ನಂದು, ಈ ದೇಶ ನಂದು ಅಂತ ನಾವೇನ್ ಮಾಡ್ತೀವಿ, ಈ ಒಂದು ಚೈನ್ ಲಿಂಕ್ ನೆಕ್ನೆಸ್ ನೆಕ್ಲೆಸ್ ಮೂಲಕ ನಾವೇನ್ ಮಾಡ್ತೀವಿ, ಸರಹದ್ದನ್ನು ಮಾಡ್ಕೋತೀವಿ, ನಂದು ನಿಂದು ಅಂತ ಡಿವೈಡ್ ಮಾಡ್ಕೋತೀವಿ ಭೂಮಿ ತಾಯಿನ. ಸೊ ಅದರಿಂದ ಏನಾಗ್ತದ್ರೆ ಚೋಕ್ಸ್ ಮೀ ನಾವು. ಸೊ ಇದರಿಂದ ನನಗೆ ಈಗ ಏನಾಗ್ತಿದೆ ಅಂದ್ರೆ ನನಗೆ ಉಸಿರುಗಟ್ತಾ ಇದೆ. ಚೋಕ್ಸ್ ಅಂದ್ರೆ ಉಸಿರುಗಟ್ಟೋದು ಅಂತ ಹೇಳ್ತಾರೆ. ಸೊ ನೀವು ಆ ಬೇಲಿ ನಂದು, ಈ ಬೇಲಿ ನಂದು ಅಂತ ಹೇಳ್ಕೊಳ್ತಾ ಇರೋದ್ರಿಂದ ಮತ್ತು ಗನ್ ಹಿಡಿದು ನೀವು ಪರಸ್ಪರ ಯುದ್ಧ ಮಾಡೋದ್ರಿಂದ ನನ್ಗೆ ಏನಾಗ್ತಿದೆ ಅಂದ್ರೆ ಉಸಿರುಗಟ್ತಾ ಇದೆ ಅಂತ ಇಲ್ಲಿ ಭೂಮಿ ತಾಯಿ ಹೇಳ್ಕೊಳ್ತಾ ಇದೆ. ಸೊ ನೆಕ್ಸ್ಟ್ ನೋಡಿ, I wait. ಇಷ್ಟೆಲ್ಲ ಮಾಡ್ತೀರಾ, ಖರೀದಿ ಮಾಡ್ತೀನಿ ಅಂತ ಹೇಳ್ತೀರಾ, ನಾನು ಗೆದ್ ನಾನು ಗೆಲ್ತೀನಿ ಅಂತ ಹೇಳ್ತೀರಾ, ನನ್ನನ್ನು ಗೆದ್ದಿದ್ದೀನಿ ಅಂತ ಹೇಳ್ಕೊತೀರಾ. ಮತ್ತೆ ನನ್ನಲ್ಲಿ ಹಣ್ಣು ಹಂಪಲು ಮರಗಳನ್ನು ಬೆಳೆದು ಮಕ್ಕಳನ್ನು ನಲಿದಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದೀನಿ. ಜೊತೆಗೆ ಅನೇಕರು ಹಾಡುಗಳನ್ನು ಕೂಡ ಹಾಡ್ತಾರೆ. ಇಷ್ಟೆಲ್ಲ ಆಯ್ತು. ಮತ್ತೆ ಯುದ್ಧ ಮಾಡ್ತೀರಾ, ಅದನ್ನು ಬೇಲಿ ಹಾಕೋತೀರಾ, ನಂದು ನಿಂದು ಅಂತ ಇಷ್ಟೆಲ್ಲವನ್ನೂ ಮಾಡ್ತೀರಾ, ಅದೆಲ್ಲವನ್ನೂ ಸಹಿಸ್ಕೋತೇನೆ, ಯಾಕಂದ್ರೆ ನಾನು ಭೂಮಿ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ಕವಿತ್ರಿಯವರು ಈ ಒಂದು ಭೂಮಿಯ ಪಾತ್ರದ ಮೂಲಕ. ಮುಂದೆ ಹೇಳ್ತಾರೆ ನೋಡು, you cannot put a fence. Fence ಅಂದ್ರೆ ಇಲ್ಲಿ ಬೇಲಿ ಅಂತ ಹೇಳ್ತೀವಿ, ಎಲ್ಲೆ ಕಾಂಪೌಂಡ್ ಅಂತ ಹೇಳ್ತೀವಿ. So you cannot put a fence around the planet ಅಂದ್ರೆ ಈ ಭೂಮಿ ಇದೆಯಲ್ಲ, ಪ್ಲಾನೆಟ್ ಅಂದ್ರೆ ನೀವೇನ್ ತಿಳ್ಕೊಳ್ಳಿ, ಇಲ್ಲಿ ಗ್ರಹ ಅಂತ ತಿಳ್ಕೊಳ್ಳಿ, ಭೂಮಿಯ ಏನೊಂದು ಗ್ರಹ ಇದೆಯಲ್ಲ, ಸೊ ಈ ಭೂಮಿಯ ಗ್ರಹದ ಸುತ್ತಲೂ ನಿಮ್ಗೆ ಬೇಲಿ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಭೂಮಿ ಒಳಗಡೆ ಮಾತ್ರ ನೀವು ಬೇಲಿಯನ್ನು ಹಾಕೋಬಹುದು, ವಿನ ಇಡೀ ಭೂಮಿಯ ಸುತ್ತಲೂ ನೀವು ಬೇಲಿಯನ್ನ ಹಾಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅಲ್ಲಿ ಭೂಮಿ ಹೇಳ್ತಿದೆ ನೋಡಿ, I am the land, I wait. ನಾನು ಭೂಮಿ, ಹಾಗಾಗಿ ನಾನು ನೀವು ಕೊಡುವಂಥ ಎಲ್ಲ ಉಪಟಳವನ್ನು, ನೀವು ಕೊಡುವಂಥ ಎಲ್ಲ ಕಿರುಕುಳವನ್ನ ಸಹಿಸ್ಕೊಳ್ತೇನೆ, ನಾನು ಭೂಮಿ ತಾಯಿ ಅಂತ ಹೇಳಿ ಕವಿತ್ರಿಯವರು ಭೂಮಿಯ ಮೂಲಕ ಮನು ಮನುಕುಲಕ್ಕೆ ಹೇಳಲಿಕ್ಕೆ ಹೊರಟಿರ್ತಕ್ಕಂಥದ್ದು. ಮನುಷ್ಯರಾದ ನಾವು ಭೂಮಿಯನ್ನ ರಕ್ಷಿಸಿ ಉಳಿಸ್ಬೇಕು, ಅದನ್ನ ಹಾಳು ಮಾಡಬಾರ್ದು. ಭೂಮಿಯ ಫಲವತ್ತತೆ, ಭೂಮಿಯ ಈ ಪ್ರಕೃತಿಯ ಸೌಂದರ್ಯವನ್ನು ನಾವು ಕಾಪಾಡಬೇಕು ಅಂತ ಈ ಒಂದು ಕವನದ ಮೂಲಕ ಮಾನವರು ಮಾಡ್ತಿರ್ತಕ್ಕಂಥ ಆ ಹಾನಿಯನ್ನ ಎಚ್ಚರಿಸಿ ನಮ್ಗೆ ಅದನ್ನ ನಾವು ರಕ್ಷಣೆ ಮಾಡಬೇಕು ಅಂತ ಇಲ್ಲಿ ಈ ಕವನದ ಮೂಲಕ ನಮ್ಗೆ ಇಂಡೈರೆಕ್ಟ್ ಆಗಿ ಹೇಳಲಿಕ್ಕೆ ಹೊರಟಿರ್ತಕ್ಕಂಥದ್ದು. ಸೊ ಈ ಪೋಯಮ್ ಕೂಡ ಎಕ್ಸಾಮ್ ದೃಷ್ಟಿಯಿಂದ ಸಾಕಷ್ಟು ಇಂಪಾರ್ಟೆಂಟ್. ಸೊ ಹಾಗಾಗಿ ಎಲ್ಲ ಸ್ಟೂಡೆಂಟ್ಸ್ಗಳು ನೀಟಾಗಿ ಈ ಪೋಯಮನ್ನ ಪ್ರಾಕ್ಟೀಸ್ ಮಾಡಿ ಓದಿ, ಸಾರಾಂಶವನ್ನು ನೀಟಾಗಿ ಅರ್ಥ ಮಾಡ್ಕೊಳ್ಳಿ, ಕ್ವಶನ್ ಆನ್ಸರ್ ಕೂಡ ಚೆನ್ನಾಗಿ ಓದಿ ಅಂತ ಹೇಳ್ತಾ ಸೊ ಈ ಒಂದು ಪೋಯಮ್ನ ಇಲ್ಲಿಗೆ ಮುಗಿಸೋಣ. Thank you.
Audio Jungle.